Rameshwaram ಕೆಫೆಗೆ ಬಾಂಬ್ ಬಿಟ್ಟು 6 ದಿನ ಆಯಿತು, ಬರೋಬ್ಬರಿ 6 ದಿನ. ಇಲ್ಲಿ ತನಕ ಅವನು ಯಾರು ಅನ್ನುವಂಥ ಕ್ಲೂ ಪತ್ತೆ ಆಗಿಲ್ಲ. ಇವತ್ತು ಅಧಿಕಾರಿಗಳು ಅವನ ಫೋಟೋವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಮಾಸ್ಕ್ ಇಲ್ಲದೆ ಇರುವಂಥ ಫೋಟೋ ಅವ್ನು ನೋಡ್ತಾ ಇದ್ದೀವಿ. ಜೊತೆಗೆ ಇವನ ಬಗ್ಗೆ ಸುಳಿವು ಕೊಟ್ಟಂಥವ್ರಿಗೆ 10 ಲಕ್ಷ ರೂಪಾಯಿಯನ್ನು ಕೂಡ ಬಹುಮಾನವನ್ನು ಕೂಡ ಅವ್ರು ಘೋಷಣೆ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಪರಮೇಶ್ವರ್ ಮಾತಾಡಿದ್ದಾರೆ. ನಮಗೊಂದು ದೊಡ್ಡ ಕ್ಲೂ ಸಿಕ್ಕಿದೆ, ಆದಷ್ಟು ಬೇಗ ಅವನು ಬಂಧಿಸ್ತೀವಿ ಅನ್ನುವಂಥ ಮಾತನ್ನ ಗೃಹ ಸಚಿವರು ಹೇಳಿದ್ದಾರೆ.
NIAನವರು ಪಿಕ್ಚರಿಗೆ ಬಂದಿದ್ದಾರೆ. ಅವರು ಇನ್ನೂ ಕೂಡ ನಿನ್ನೆ ಬಂದು ಅವರು ಟೇಕ್ ಓವರ್ ಮಾಡಬೇಕಾಗಿತ್ತು, ಇನ್ನೂ ಮಾಡಿಲ್ಲ. ಬಹುಶಃ ಇವತ್ತು ಬರ್ಬೋದು. NIAನವರು ನಮ್ಮ CCB ಅವರು ಒಟ್ಟಿಗೆ ಜಂಟಿ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ನಾವು ತಿಳಿಸ್ತಾ ಇದ್ದೇವೆ. ಯಾಕೆಂದರೆ ಹೇಳಿದ್ರೆ ನಮ್ಮವ್ರಿಗಾಗಲೇ ಭಾಳ ಮುಂದೆ ಹೋಗಿದ್ದಾರೆ, ಅನೇಕ ಲೀಡ್ಸು ಕೂಡ ಸಿಕ್ಕಿದೆ. ನಿನ್ನೆನೂ ಕೂಡ ಇನ್ನೂ ಉತ್ತಮವಾದಂಥ ಲೀಡ್ಸ್ಗಳು ಕೂಡ ನಮ್ಮ ಪೊಲೀಸಿಗೆ ಸಿಕ್ಕಿದೆ. ಅದರ ಜೊತೆಯಲ್ಲಿ ಈಗ NIAನವರು ಸೇರಿಕೊಂಡಾಗ ಬಹುಶಃ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭೇದಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ಆದಷ್ಟು ಶೀಘ್ರವಾಗಿ ಇದನ್ನು ಭೇದಿಸ್ತೇವೆ, ಆ ವಿಶ್ವಾಸ ನನಗಿದೆ. ಬೆಂಗಳೂರಿನಲ್ಲಿ.